ಬಿಜೆಪಿಯು ಚುನಾವಣಾ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿತ್ತು. ಇಲ್ಲಿನ karkalaದ ಶಾಸಕರು ಒಂದು ಮಾತನ್ನ ಹೇಳಿದ್ರು. ನಾನು ಅದನ್ನು ಈಗ ಮತ್ತೆ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಚುನಾವಣೆಯ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಹೇಳಿದ್ರು karkalaದ ಶಾಸಕರು, ಮೇಯಲು ಹೋದ ದನ ಸುರಕ್ಷಿತವಾಗಿ ಹಟ್ಟಿಗೆ ಮನೆಗೆ ಬರಬೇಕಾದ್ರೆ, ಕಾಲೇಜಿಗೆ ಹೋದ ಹೆಣ್ಣು ಮಗಳು, ಕಾಲೇಜಿಗೆ ಹೋದ ವಿದ್ಯಾರ್ಥಿನಿ ಸುರಕ್ಷಿತವಾಗಿ ಮನೆಗೆ ಬರಬೇಕಾದ್ರೆ ನನಗೆ ಮತ ನೀಡಿ, ಬಿಜೆಪಿಗೆ ಮತ ನೀಡಿ ಎನ್ನುವ ಒಂದು ಮಾತನ್ನ karkala ಬಿಜೆಪಿ ಶಾಸಕರು ಸುನೀಲ್ ಕುಮಾರ್ ಹೇಳಿದ್ರು. ಇವತ್ತು karkalaದಲ್ಲಿ ಕಾಲೇಜಿಗೆ ಹೋದ ವಿದ್ಯಾರ್ಥಿನಿ ಸುರಕ್ಷಿತವಾಗಿ ಬರುವ ಪರಿಸ್ಥಿತಿ ಇದೆಯಾ ಬಂಧುಗಳೇ? ಇವತ್ತು ಇದೆಯಾ? ಇದೇ karkalaದ ಆಪ್ತರು ಕಾಲೇಜಿಗೆ ಹೋದ ವಿದ್ಯಾರ್ಥಿನಿಗೆ ನೀನು ನಾನು ಕರೆದಲ್ಲಿಗೆ ಬಾ, ಎಲ್ಲಿ ಕಾರು ಹತ್ತಬೇಕು, ಏನು ಮಾಡಬೇಕು ಬಾ ಎಂದು ಕಿರುಕುಳ ನೀಡುತ್ತಿದ್ದ. ಇದಕ್ಕೆ karkala ಶಾಸಕ ಸುನೀಲ್ ಕುಮಾರ್ ಏನು ಹೇಳ್ತಾರೆ? ಈ ಬಿಜೆಪಿಯ ಶಾಸಕತ್ವದ ಅವಧಿಯಲ್ಲಿ ಇಲ್ಲಿನ ವಿದ್ಯಾರ್ಥಿನಿಗಳು, karkalaದ ಮಹಿಳೆಯರು ಸುರಕ್ಷಿತವಾಗಿದ್ದಾರಾ ಬಂಧುಗಳೇ? ಎಂತಹ ಪರಿಸ್ಥಿತಿಯನ್ನ karkalaಕ್ಕೆ ತಂದು ಹಾಕಿದ್ರು, ಎಂತಹ ಪರಿಸ್ಥಿತಿ ಇದೆ ಇವತ್ತು. ಇಂತಹ ಒಂದು ಬಿಜೆಪಿಯ ಬಿಜೆಪಿಗರು ಎಂತಹ ದುರುಳರಾಗಿದ್ರು, ಎಷ್ಟೇ ಒಂದು ಅನಾಚಾರಗಳನ್ನ ಮಾಡಿದ್ರು. ಇವರೆಲ್ಲ ಅನಾಚಾರಗಳ ವಿರುದ್ಧ ನಾವು karkalaದ ಕಾಂಗ್ರೆಸ್ಸಿಗರು ದಿಟ್ಟವಾದ ಹೋರಾಟವನ್ನು ಖಂಡಿತ ಮಾಡ್ತೇವೆ. ಅಧಿಕಾರವನ್ನ ಕಳೆದುಕೊಂಡ ನಂತರ ಅಪಪ್ರಚಾರ, ಈ ರೀತಿಯ ಒಂದು ಕುಕೃತ್ಯವನ್ನ ನಡೆಸುತ್ತಿರುವ ಬಿಜೆಪಿಗೆ ತನ್ನ ಮಾತುಗಳಿಂದ ಎಚ್ಚರಿಕೆಯ ಸಂದೇಶವನ್ನ ನೀಡಿದ karkala ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶುಭದ್ರಾವ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಬಂಧುಗಳೇ, ಇವತ್ತಿನ ಧರಣಿ ಸತ್ಯಾಗ್ರಹ ಸಭೆಯಲ್ಲಿ ನಮ್ಮ ಜೊತೆಗೆ ತಾ- karkala ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತಹ ಅಜಿತ್ ಹೆಗ್ಡೆ ಮಾಳ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ karkala ಪುರಸಭಾ ಸದಸ್ಯರುಗಳಾದ ಪ್ರತಿಮಾ ರಾಣೆ, ಪ್ರಭಾ ಕಿಶೋರ್, ರೆಹಮತ್ ವಿನ್ನಿ ಬೋಲ್ಟ್ ಅವರಿದ್ದಾರೆ, ಪ್ರಸನ್ನ ಶೆಟ್ಟಿಗಾರ್ ಅವರಿದ್ದಾರೆ, ಸೋಮನಾಥ್ ನಾಯ್ಕರ್ ಅವರಿದ್ದಾರೆ, ಸುನಿಲ್ ದೇವಾಡಿಗರ್ ಅವರಿದ್ದಾರೆ. ಇವರೆಲ್ಲರ ಉಪಸ್ಥಿತಿಯನ್ನ ಗೌರವಿಸ್ತೇನೆ. ಅದೇ ರೀತಿ karkalaದ ಹಿರಿಯ ಕಾಂಗ್ರೆಸ್ ನಾಯಕರಾದಂತಹ ಜಾರ್ಜ್ ಕ್ಯಾಸ್ಟಲಿನೋ, ಭೋಜ ಶೆಟ್ಟಿ ಯರ್ಲಪಾಡಿ, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದಂತಹ ಅನಿಲ್ ಪೂಜಾರಿ, ಹೆಬ್ ಚಾರ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ದಿನೇಶ್ ಶೆಟ್ಟಿ ಚಾರ, ಈ ಎಲ್ಲರ ಉಪಸ್ಥಿತಿಯನ್ನ ಗೌರವಿಸ್ತೀವಿ. ಅದೇ ರೀತಿ ನಮ್ಮ ಜೊತೆಗೆ ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರುಗಳು, ಭೂನ್ಯಾಯ ಮಂಡಳಿಯ ಸದಸ್ಯರುಗಳು, ಮುಂಚೂಣಿ ಘಟಕಗಳ ಸದಸ್ಯರುಗಳು, ನಾಮನಿರ್ದೇಶಿತ ಸದಸ್ಯರುಗಳು, ಗ್ರಾಮೀಣ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರುಗಳು ಈ ಇವತ್ತಿನ ಧರಣಿ ಸತ್ಯಾಗ್ರಹದಲ್ಲಿ ಉಪಸ್ಥಿತರಿದ್ದಾರೆ.